ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ನಿಮಗೆ ಏನು ಸುಮ್ಮನೆ ಈ ಥರ ಒಂದು ಡಿಸೈನ್ ಮಾಡಿರ್ತೀವಿ. ಇಲ್ಲಿ ನಾನು ಥ್ರೆಡ್ ಪೈಪಿಂಗನ್ನು ಕೊಟ್ಟಿದ್ದೀನಿ. ಥ್ರೆಡ್ ಪೈಪಿಂಗನ್ನು ನಾನು ಇನ್ವಿಸಿಬಲ್ ಮಾಡಿಲ್ಲ ಫ್ರೆಂಡ್ಸ್. ನಾನು ಆಮೇಲೆ ಏನು ಕ್ಯಾನ್ವಾಸನ್ನು ಕೊಟ್ಟಿದ್ದೀನಿ ಅದಕ್ಕೆ ನಾನು ಓವರ್ಲಾಕನ್ನು ಮಾಡಿದ್ದೀನಿ. ಇಲ್ಲಿ ಬಿಟ್ಕೊಬಾರ್ದು ಅನ್ನೋ ಕಾರಣಕ್ಕೆ ಆಮೇಲೆ ಕೊಟ್ಟಿದ್ದೀನಿ. ಮತ್ತು ಒಂದು ಸ್ಟಿಚ್ ಹಾಕಿರೋದ್ರಿಂದ ಇದು ಏನು ಎದ್ದೊಳಲ್ಲ. ಈ ಥರ ನೀವು ಬೇಕು ಅಂದರೆ ಸ್ಟಿಚ್ ಬೇಕಾದ್ರೂ ಹಾಕ್ಕೊಬೋದು ಇಲ್ಲಿ. ಯಾಕಂದರೆ ಕೆಲವೊಂದು ಸಲ ಇನ್ವಿಸಿಬಲ್ ಮಾಡೋಕ್ಕೋದ್ರೆ ಈ ಡಿಸೈನ್ಗಳಿಗೆಲ್ಲ ಅಷ್ಟು ಚೆನ್ನಾಗಿ ಬರಲ್ಲ, ಈ ಮೂಲೆಗಳೆಲ್ಲ ಏನಿರುತ್ತೆ ಅಷ್ಟು ಚೆನ್ನಾಗಿ ಬರಲ್ಲ. ಹಂಗಾಗಿ ಇದಕ್ಕೆ ಇಷ್ಟೇ ಬಿಟ್ಟರೆ ಅಷ್ಟು ಏನಂತ ಒಂದು ಸ್ವಲ್ಪ ಅಷ್ಟು ಚೆನ್ನಾಗಿ ಬರಲ್ಲ. ಹಂಗಾಗಿ ನಾನಿಲ್ಲಿ ಈ ಥರ ಹಸ್ರುದು, ಇಲ್ಲಿ ಹಸ್ರು ಕಲರ್ ಇದ್ದಿದ್ರಿಂದ, ಡಾರ್ಕ್ ಹಸ್ರು ಇದ್ದಿದ್ರಿಂದ ಅದೇ ಕಲರ್ದು ಒಂದು ಸ್ವಲ್ಪ ಬಟ್ಟೆ ಇತ್ತು ನನ್ನ ಹತ್ರ. ಅದನ್ನು ನಾನೇನು ಮಾಡಿದ್ದೀನಿ, 1.5 ಇಂಚಷ್ಟು ಅಗಲದ್ದು ಒಂದು ಪಟ್ಟಿಯನ್ನು ತೊಗೊಂಡಿದ್ದೀನಿ. ಇಲ್ಲಿಗೆ ಲೇಸ್ ಥರ ಕೊಡೋಣ. ಇವ್ರಿಗೆ ಲೇಸ್ ಕೊಟ್ಟರೆ ಬೆಚ್ಚಿ ಅಂತಾರೆ, ಹಿಂಗೆ ಇದ್ದರೆ ಅಷ್ಟು ಲುಕ್ಕಾಗಿ ಕಾಣಿಸಲ್ಲ. ಹಂಗಾಗಿ ನಾನೇನು ಮಾಡ್ತಾ ಇದ್ದೀನಿ, ಇದನ್ನು ಲೇಸ್ ಥರ ಕೊಡ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಬರುತ್ತೆ ನೋಡಿ. ಈಗ ಇದನ್ನು ಇಷ್ಟು ಮಾಡಿಕೊಂಡು ಇದನ್ನು ಲೂಪ್ ಥರ ತೆಗಿಬೇಕಾಗತ್ತೆ ನೋಡಿ. ಈ ರೀತಿ ನೀಟಾಗಿ ಫೋಲ್ಡ್ ಮಾಡಿಕೊಂಡು ಒಂದು ಹಾಫ್ ಇಂಚ್ಗೆ ನೀಟಾಗಿ ಸ್ಟಿಚ್ ಮಾಡ್ಕೊಂಬಿಡಿ. ಈ ರೀತಿ ಹೊಲ್ಕೊಳ್ಳಿ. ಈಗ ಇದನ್ನು ಏನು ಮಾಡಿ ನೋಡಿ, ಕರೆಕ್ಟಾಗಿ ನಾನು ಹಾಫ್ ಇಂಚ್ಗೆ ಮಾಡಿದ್ದೀನಿ. ಈಗ ಇದನ್ನು ಓಪನ್ ಮಾಡ್ತೀನಿ. ಈ ರೀತಿ ನೀಟಾಗಿ ಪ್ರೆಸ್ಸಿಂಗ್ ಮಾಡ್ಕೊಂಬಿಡಿ. ಏನು ನಾವು ಸ್ಟಿಚಿಂಗ್ ಮಾಡ್ಕೊಂಡಿರ್ತೀವಿ ಅದು ಒಳಗಡೆಗೆ ಹೋಗೋ ಥರ ನೋಡ್ಕೊಳ್ಳಿ. ಈ ರೀತಿ ಮಾಡಿಕೊಂಡು ಈಗ ಇದನ್ನು ಉಟ್ಕೊಂಬಂದರೆ ನಾವು ಲೇಸ್ ಏನು ಹಾಕ್ತೀವಿ ಅದೇ ಥರನೇ ಕೆಲಸ ಮಾಡ್ತೀವಿ, ಒಂದು ಸ್ವಲ್ಪ ಡಿಫ್ರೆಂಟಾಗಿ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಈ ಥರ ಮಾಡ್ಕೊಳ್ಳಿ. ಈಗ ಇದನ್ನು ಅಷ್ಟೇ ನಾವು ಒಂದು ಹಾಫ್ ಇಂಚ್ ಏನು ಇಷ್ಟು ನೋಡಿ, ಇಷ್ಟು. ಯಾವುದೇ ಕಾರಣಕ್ಕೂ ಎಳಿಯಕ್ಕೆ ಹೋಗಬೇಡಿ. ನಿಧಾನಕ್ಕೆ ಎಡ್ಜಿಗೆ ಕೊಟ್ಕೊಂಡು, ನಾವು ಆಲ್ರೆಡಿ ಐರನ್ ಮಾಡ್ಕೊಂಡಿರೋದ್ರಿಂದ ಅದು ಫ್ಲಾಟ್ ಥರನೇ ಇರುತ್ತೆ, ನಮ್ಗೆ ಗೊತ್ತಾಗುತ್ತೆ. ಮತ್ತು ಕರುವುಗಳು ಬಂದಾಗ ದಯವಿಟ್ಟು ಎಳೆಯಕ್ಕೆ ಹೋಗಬೇಡಿ. ನೋಡಿ, ಇಲ್ಲಿ ನಾನು ಕೊಟ್ಟಿದ್ದೀನಿ, ಲೂಸಾಗಿ ಕೊಟ್ಕೊಂಡಿದ್ದೀನಿ, ನೋಡ್ತಾ ಇರ್ಬೋದು. ಇಲ್ಲಾಂದರೆ ನಮ್ಮದು ಫೋಲ್ಡ್ ಆಗುತ್ತೆ, ಬ್ಲೌಸ್ ಏನಿದೆ ಅದು ಫೋಲ್ಡ್ ಆದಂಗೆ ಅನಿಸುತ್ತೆ. ನೋಡಿ, ನೀಟಾಗಿ ಎಡ್ಜಿಗೆ ಈ ರೀತಿ ಸ್ಟಿಚ್ ಹಾಕ್ಕೊಳ್ಳಿ. ಸೇಮ್ ಕಲರ್ ಇಲ್ಲ ಸ್ಯಾರಿನಲ್ಲಿ ಇತ್ತು ಅಂದರೆ ಓಕೆ, ಇಲ್ಲಾಂದರೆ ಕಾಂಟ್ರಾಸ್ಟ್ ನಿಮ್ಮ ಹತ್ರ ಇತ್ತು ಅಂದರೆ ನೀವು ಟ್ರೈ ಮಾಡ್ಬೋದು. ಮತ್ತು ನೇರಕ್ಕೆ ಬಂದಾಗ ಒಂದು ಮಾರ್ಕ್ ಹಾಕ್ಕೊಳ್ಳಿ, ಏನು ಕರೆಕ್ಟಾಗಿರುತ್ತೆ ಇದು ಮಾರ್ಕ್ ಹಾಕ್ಬಿಟ್ಟು ಅಲ್ಲಿಗೆ ಬಂದಾಗ ಒಂದ್ಸಲ ನೀಟಾಗಿ ಹಿಂಗೆ ಹಿಂಗೆ ಇಟ್ಕೊಳ್ಳಿ, ಏನು ಶೇಪ್ ಇರುತ್ತೋ ಅದನ್ನು ಮಾಡ್ಕೊಳ್ಳಿ. ಎಳಿಯೋಕ್ಕೆಲ್ಲ ಹೋಗಬೇಡಿ. ನಾನು ನಿಧಾನಕ್ಕೆ ತೋರಿಸ್ತಾ ಇದ್ದೀನಿ, ಯಾಕಂದರೆ ಫಾಸ್ಟಾಗಿ ತೋರಿಸ್ಬಿಟ್ರೆ ಕೆಲವೊಂದು ಸಲ ಅರ್ಥ ಆಗಲ್ಲ ನಿಮಗೆ ಅದು ಹೆಂಗೆ ಮಾಡಿದ್ರು ಅಂತ. ಕರ್ವುಗಳೆಲ್ಲ ಮೇಯ್ನ್ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ನೀಟಾಗಿ ಈ ಥರ ಇಲ್ಲಿ ಒಂದು ಕಾಲು ಇಂಚು ಬಿಟ್ಟೆ ನೀವು ಮಾಡ್ಕೊಳ್ಳಿ, ಆವಾಗಲೇ ಲುಕ್ ಬರೋದು. ನೀವು 2 ಲೇಯರ್ಸ್ ಇನ್ನೊಂದು ಸ್ವಲ್ಪ ಸಣ್ಣ ಮಾಡಿಕೊಂಡ್ರೆ 2 ಲೇಯರ್ಸ್ ಕೂಡ ಕೊಟ್ಕೊಬೋದು ಇದನ್ನು. ಇಲ್ಲ ನನ್ನ ಪ್ರಕಾರ ಒಂದೇ ಲೇಯರ್ ಸಾಕಾಗತ್ತೆ. ಮತ್ತು ಇನ್ನೊಂದು ಸೈಡು ಕೂಡ ನಾವು ನೀಟಾಗಿ, ನಾವಿಲ್ಲಿ ಆಲ್ರೆಡಿ ಲೂಸಾಗಿ ಕುಟ್ಕೊಂಬಂದಿರೋದ್ರಿಂದ ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ಇಲ್ಲಿ ಒಂದು ಸ್ವಲ್ಪ ನೋಡಿ ಲೂಸ್ ಕೊಡಲಿಲ್ಲ, ಹಿಂಗೆ ಎತ್ಕೊತಾ ಐತೆ. ಇಲ್ಲಿ ಲೂಸ್ ಕೊಟ್ಟಿದ್ರಿಂದ ಹಂಗೆ ಬರ್ತಾ ಐತೆ. ಅದನ್ನು ನೀವು ನೀಟಾಗಿ ಒಂದು ಸ್ವಲ್ಪ ಹಿಂಗೆ ಮಾಡಿಬಿಟ್ಟು ಸ್ವಲ್ಪ ಕೊಟ್ಕೊಳ್ಳಿ. ದಯವಿಟ್ಟು ಲೂಸ್ ಕೊಟ್ಕೊಂಡೇ ಮಾಡ್ಕೊಂಬನ್ನಿ. ಕರು ಬಂದಾಗ ಈ ಥರ ತಿರುಗಿಸ್ಕೊಳೋದನ್ನು ಮರಿಬೇಡಿ. ಬ್ಲೌಸು ಲೇಸ್ ಹಾಕಿಸ್ಕೊಳಲ್ಲ ಅನ್ನೋರಿಗೆ ನೀವು ಇದನ್ನು ಸ್ಕ್ವಯರ್ ನೆಕ್ಕಿಗೂ ಕೊಡ್ಬೋದು, ರೌಂಡಿಗೂ ಕೊಡ್ಬೋದು. ಮತ್ತು ಈಗೇನು ಮಾಡಿದ್ದೀನಿ ನಾನು ಈ ಥರ 3 ಡಿಸೈನ್ಗಳಿಗೂ ಇದನ್ನು ನೀವು ಕೊಡ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಬಂತು ಅಂದರೆ ಒಂದು ಸ್ವಲ್ಪ ಇದಾಗಿ ಕಾಣಿಸೋದು ಕಡಿಮೆ ಆಗುತ್ತೆ. ನೋಡಿ ಎಷ್ಟು ನೀಟಾಗಿ ಸೇಮ್ ಕಲರ್, ಹಸಿರು ಕಲರ್ ನನಗೆ ಸಿಕ್ಕಿದ್ರಿಂದ ಕೊಟ್ಟೆ.
ಈಗ ಇಷ್ಟಾದರೂ ಕೂಡ ಏನೋ ಒಂದು ಡಿಫ್ರೆಂಟಾಗಿ ಚೆನ್ನಾಗಿ ಕಾಣಿಸುತ್ತೆ. ಸಿಂಪಲ್ಲಾಗಿ ಇಟ್ಕೊಳೋದ್ಕಿಂತ ಇದು ಬೆಸ್ಟ್ ಅಂತ ಹೇಳ್ಬೋದು. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಷ್ಟ ಆದರೆ ಒಂದು ಲೈಕನ್ನು ಮಾಡಿ. ಮತ್ತು ನಿಮ್ಗೆ ಅಕಸ್ಮಾತ್ ಕಷ್ಟ ಆಯಿತು ಥ್ರೆಡ್ ಪೈಪಿಂಗ್ ಒಳಗಡೆ ಇನ್ವಿಸಿಬಲ್ ಮಾಡೋಕ್ಕೆ ಅಂದರೆ ಈ ರೀತಿಯೇ ಮಾಡ್ಕೊಳ್ಳಿ, ತೊಂದರೆ ಇಲ್ಲ. ಈಚೆಯಿಂದ ಕೊಟ್ಕೊಂಡು ಕೂಡ ನೀವು ಇನ್ವಿಸಿಬಲ್ ಇದು ಥ್ರೆಡ್ ಪೈಪಿಂಗನ್ನು ಮಾಡ್ಬೋದು. ನಾನಿಲ್ಲಿ ಇನ್ವಿಸಿಬಲ್ ಇದನ್ನು ಕೂಡ ಮಾಡಿದ್ದೀನಿ. ಇವಾಗ ಎಲ್ಲ ನಾನು ಸ್ಟಿಚ್ ಮಾಡುವಂತಹ ಬ್ಲೌಸ್ಗಳಿಗೆಲ್ಲ ನಾನೇನು ಮಾಡ್ತಾ ಇದ್ದೀನಿ, ಇನ್ವಿಸಿಬಲ್ ಇದನ್ನು ಕೂಡ ಮಾಡ್ತೀನಿ. ಯಾಕಂದರೆ ಇದನ್ನು ಅಂದರೆ ಎರಡನ್ನೂ ಕೂಡ ಒಂದೇ ಹತ್ರ ಮಾರ್ಕ್ ಹಾಕ್ಕೊಂಡು ಸೇಮ್ ಬರೋ ಹತ್ರ ಲೈನಿಂಗು ಮತ್ತು ಇದನ್ನು ಇಟ್ಕೊಂಡು ನೀವು ಡಾಟ್ ಹಿಡಿಯೋದ್ರಿಂದ ಎಲ್ಲೂ ಕೂಡ ನಮಗೆ ಡಾಟಿಂದು ಕೂಡ ಇನ್ವಿಸಿಬಲ್ ಆಗಿರುತ್ತೆ. ಹಂಗಾಗಿ ನೋಡಿ, ಇಲ್ಲಿಗೆ ನಾವು ಡೋರಿಯನ್ನು ಹಾಕ್ತೀವಿ. ಡೋರಿ ಹಾಕಿದಾಗ ತುಂಬ ಚೆನ್ನಾಗಿದು ಕೂರುತ್ತೆ. ಈ ಡಿಸೈನ್ಗೆ ನಾವು ಡೋರಿ ಹಾಕಲೇಬೇಕು, ಅವಾಗ ಚೆನ್ನಾಗಿ ಕೂರುತ್ತೆ. Thank you friends.